ಆ, ನಮಸ್ಕಾರ, ಶಿಡ್ಲಘಟ್ಟ KANNADA MAITRI NEWS ವಾಹಿನಿಯ ಪ್ರೇಕ್ಷಕರಿಗೆ, ಆ, ಶಿಡ್ಲಘಟ್ಟ ಮಹಾಜನತೆಗೆ ಒಂದು ಸಂತೋಷದ ಸುದ್ದಿ ಏನಂತ ಹೇಳಿದ್ರೆ, ಆ, ಈಗಾಗಲೇ ಡಿಗ್ರಿ ಮುಗಿಸಿದಂತಹ, ಎಸ್ ಎಲ್ ಸಿ ಮುಗಿಸಿದಂತಹ, ಪಿ ಯು ಸಿ ಮುಗಿಸಿದಂತಹ ಆ, ನಿರುದ್ಯೋಗ ಯುವಕರಿಗಾಗಿರ್ಬೋದು, ಈಗಾಗಲೇ ಶಾಲೆ ಬಿಟ್ಟಿರುವಂಥ ಮಕ್ಕಳಿಗಾಗಿರ್ಬೋದು, ಶಾಲೆಯಲ್ಲಿ ಹೋಗ್ತಾ ಇರುವಂಥ ಕಾಲೇಜು ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಈಗ ಎಸ್ ಎಸ್ ಎಲ್ ಸಿಯಲ್ಲಿ ಈಗಾಗಲೇ ಉತ್ತೀರ್ಣರಾಗಿ ಪಿ ಯು ಸಿಗೆ ಹೋಗಿರೋಂಥವ್ರು part time or full time ಆಗಿ ನಿಮಗೆ ಒಂದು ಸುವರ್ಣ ಅವಕಾಶ ಕಲ್ಪಿಸ್ಕೊಟ್ಟಿರುವಂತಹ ಶಿಡ್ಲಘಟ್ಟದ S S computer training centre. ಏನಪ್ಪ ಇಲ್ಲಿ ವಿಶೇಷತೆ ಅಂತ ಹೇಳಿದ್ರೆ, ನೂತನವಾಗಿ ಆರಂಭ ಮಾಡಿರ್ತಾರೆ. ಈ ಒಂದು ಮಾಡ್ರನ್ ಟೆಕ್ನಾಲಜಿ ಉಪಯೋಗ ಆಗಿರುವಂತಹ ಕಂಪ್ಯೂಟರೈಸ್ಡಲ್ ಕಂಪ್ಯೂಟರಲ್ಲಿ ನಿಮಗೆ ಲ್ಯಾಪ್ಟಾಪ್, ಮುಂದಿನ ದಿನಗಳಲ್ಲಿ artificial intelligence, chat G P T, deep seek, ಈ ಥರ ನಾವು ಮುಂದಿನ ಪೀಳಿಗೆ ಎಲ್ಲ ಅದರಿಂದನೇ ಅದರಿಂದ ಹೋಗ್ತಾ ಇರೋದಕ್ಕೆ ನಾವು ಅದರಿಂದ ನಾವು ಹೋಗ್ಬೇಕಾಗುವಂಥ ಪರಿಸ್ಥಿತಿ ಇರೋದ್ರಿಂದ ನಮಗೆ ಈಗಿರುವಂತಹ ದಾರಿಗಳು ಏನು ಡಿಗ್ರಿಗಳು, ಪಿ ಜಿಗಳು ಈ ಥರ ಮಾಡ್ಕೊಳ್ಳೋದಕ್ಕಿಂತ ಅದ್ರ ಜೊತೆಯಲ್ಲಿ ಅದನ್ನು education must and should be, ಅದ್ರ ಜೊತೆ ನಮಗೆ ಒಂದು ಕಂಪ್ಯೂಟರ್ ಸಹ ನಾವು ಕಲಿಯೋದಕ್ಕೆ ಒಂದು ಸುವರ್ಣ ಅವಕಾಶ ಕಲಿಸ್ಕೊಟ್ಟಿರ್ತಾರೆ. ಇಲ್ಲಿ S S computer training centre ಎಲ್ಲಿ ಅಂದರೆ ನಮ್ಮ K S R T C Sidlaghatta bus stand near S S ಕಾಂಪ್ಲೆಕ್ಸಲ್ಲಿ ನಿಮಗೆ ಒಂದು ಅತ್ಯುನ್ನತ ಒಂದು ಸುಸಜ್ಜಿತವಾದ ಕೊಠಡಿಯಲ್ಲಿ ಒಂದು ಆಕರ್ಷಣೀಯವಾದ ಒಂದು ಒಂದು ಇಪ್ಪತ್ತು ಕಂಪ್ಯೂಟರ್ಗಳ ಒಂದು ಕೊಠಡಿಯಲ್ಲಿ ಆಕರ್ಷಕವಾದ ಫ್ಯಾಕಲ್ಟಿ ಟ್ರೈನರ್ಸ್ ಜೊತೆ ನಿಮಗೆ ಒಂದು ಟ್ರೈನಿಂಗ್ ಕೊಡೋದಕ್ಕೆ ಸಜ್ಜಾಗಿದ್ದಾರೆ. ಈ ಕೋರ್ಸ್ಗಳು ಪ್ರಾರಂಭ ಆಗೋದು ನಾಲ್ಕು ಕೋರ್ಸ್ಗಳು ಪ್ರಾರಂಭ ಆಗುತ್ತೆ. ಇಲ್ಲಿ B C A basic computer application, ನಿಜವಾಗ್ಲೂ ಇದನ್ನು ಒಂದು ಎಸ್ ಎಸ್ ಎಲ್ ಸಿ ಮುಗಿಸಿದಂಥ ವಿದ್ಯಾರ್ಥಿಗಳು ಈ ಒಂದು ಸುವರ್ಣ ಅವಕಾಶ ಪಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ notepad, M S Word, WordPad, M S Office, Excel, PowerPoint ಈ ಥರ ಒಂದು ನೀವು ಸಣ್ಣದಾಗಿ ಒಂದು ಬೇಸಿಕ್ ಕಲ್ತ್ಕೊಂಡಿದ್ದೀರ ಅಂತ ಹೇಳಿದ್ರೆ ಒಂದು ಪಿ ಡಿ ಒ ರೇಂಜ್ಗೆ ಒಂದು ಕಂಪ್ಯೂಟರ್ ಡಾಟಾ ಎಂಟ್ರಿ ಜಾಬ್ಗಳಿಗೆಲ್ಲ ಈ ಒಂದು ಬೇಸಿ B C A basic computer application ಕಲಿಯೋದ್ರಿಂದ ಬಹಳ ಉತ್ತಮ. ಇದು ಕಡಿಮೆ ದರದಲ್ಲಿ ಆಕರ್ಷಕವಾದ ಒಂದು ನುರಿತ ಫ್ಯಾಕಲ್ಟಿಯಿಂದ ಕೋರ್ಸನ್ನು ಸ್ಟಾರ್ಟ್ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. D A P diploma in ಕಾ ಅಕೌಂಟಿಂಗ್ ಪ್ಯಾಕೇಜು, ಇದು ಬಹಳ ಇಂಪಾರ್ಟೆಂಟು. ಖಾತೆಗಳು, ವೈಶಿಷ್ಟ್ಯಗಳು, voucher, ledger, balance sheet, banking ಸೆಕ್ಟರಲ್ಲಿ ನೀವು ಕೆಲಸ ಮಾಡಬೇಕು, ಫೈನಾನ್ಸ್ ಸೆಕ್ಟರಲ್ಲಿ ಕೆಲಸ ಮಾಡಬೇಕು, ಯಾವುದೋ ಒಂದು ಇನ್ಶೂರೆನ್ಸ್ ಕಂಪ್ನಿಯಲ್ಲಿ ಕೆಲಸ ಗಿಟ್ಸ್ಕೊಳ್ಬೇಕಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಡಿ ಎ ಪಿಯಿಂದ ನಿಮಗೆ ಭಾಳ ಅತ್ಯುತ್ತಮವಾದ ಒಂದು ಆಪ್ಷನ್ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ಡೆಸ್ಕ್ಟಾಪ್ ಅಪ್ಲಿಕೇಶನ್ ಡಿಪ್ಲೊಮಾ, ಇದು ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ. ಡಿ ಡಿ ಟಿ ಪಿ ಅಂತ ಹೇಳಿದ್ರೆ ಈಗಿನ ಸಂದರ್ಭಕ್ಕೆ ಏನು ನಾವು ಒಂದು ಟೆಕ್ನಾಲಜಿಯನ್ನು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಮುಂದಿನ ಯಾವುದೇ ಒಂದು ಡಿಸೈನಿಂಗ್ ಅಪ್ಲಿಕೇಶನ್ ಆಗಿರ್ಬೋದು, ಫೋಟೋಶಾಪು, ಕೋರಲ್ ಡ್ರಾ ಇದರಲ್ಲಿ ಇನ್ಕ್ಲೂಡಿಂಗ್ ಆಗಿರೋದ್ರಿಂದ ಇದೊಂದು ಅತ್ಯುತ್ತಮವಾದ ಒಂದು ನುಡಿ, page maker, data entry, office work ಎಲ್ಲ ಇದರಲ್ಲೇ ಮಾಡ್ಕೊಳ್ಬೋದು. ಮತ್ತು ಪವರ್ ಪಾಯಿಂಟ್, ಫೋಟೋಶಾಪು ಇದರಲ್ಲಿ ಬಹಳ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಬ್ಯೂಟಿಫುಲ್ ಆಗಿ ನೀವು ಒಂದು ಡಿಸೈನ್ ಮಾಡ್ಬೋದು. ನಿಮ್ಮ ಮುಂದಿನ ಜಾಬ್ಗಳಿಗೆ ಇದೊಂದು ದೊಡ್ಡ ಆಪರ್ಚುನಿಟಿ ಅಂತ ಹೇಳ್ಬೋದು. ಡಿ ಎಸ್ ಟಿ ಸ್ಪೀಡ್ ಟೈಪಿಂಗ್ನಲ್ಲಿ ಡಿಪ್ಲೊಮಾ ನೋಡಿ, ಇದು ಒಂದು ಜೂನಿಯರ್ ಸೀನಿಯರಲ್ಲೇ ಬರುತ್ತೆ. ಇದನ್ನು ಕಲ್ತ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಕನ್ನಡ ಮತ್ತು ಇಂಗ್ಲೀಷ್ ಸ್ಪೀಡ್ ಟೈಪಿಂಗ್ ಮಾಡಿದ್ರೆ ಅಂದರೆ ನಿಮಗೆ ಹೈಕೋರ್ಟಲ್ಲಿ ಸಹ ನಿಮಗೆ ಒಂದು ಜಾಬ್ ಕಿಟ್ಸ್ಕೊಳ್ಳುವಂಥ ಅವಕಾಶ ಸಹ ಇದರಲ್ಲಿ ಕಲ್ಪಿಸ್ಕೊಳ್ಬೋದು. ಯಾಕಂದರೆ ಈಗಿನ ಸಂದರ್ಭಕ್ಕೆ ಕಂಪ್ಯೂಟರಲ್ಲಿ ಟೈಪ್ ಮಾಡೋದು ಕನ್ನಡ ಇಂಗ್ಲೀಷ್ ಅಂತ ಹೇಳಿದ್ರೆ ನಿಮಗೆ ಪತ್ರಿಕೋದ್ಯಮದಲ್ಲಿ ನೀವು ಲೇಖಕರಾಗಬೇಕಂತ ಹೇಳಿದ್ರು ಈ ಒಂದು ಸುವರ್ಣ ಅವಕಾಶ ಬಾಗಿಲು ತಟ್ಟಿರುತ್ತೆ, ಓಪನ್ ಮಾಡಿರ್ತದೆ ಅಂತೇಳಿ. ಈ ಎಲ್ಲ ಅವಧಿಗೆ ಒಂದರಿಂದ ಮೂರು ತಿಂಗಳು ನಿಮಗೆ ಒಂದು ಅವಕಾಶ ಕೊಟ್ಟಿರ್ತಾರೆ. ರಿಯಾಯಿತಿ ದರ, ರಿಯಾಯಿತಿ ದರದಲ್ಲಿ ನೀವು ಇವ್ರನ್ನ ಸಂಪರ್ಕಿಸಿದರೆ ನಿಮಗೆ ಇಲ್ಲಿ news line Babu dot at Gmail dot com ಅಂತ ಹೇಳಿರುತ್ತೆ. ಅದ್ರ ಮುಖಾಂತರ ಆದರೂ ನೀವು ಅಪ್ಲಿಕೇಶನ್ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು S S complex T B road K S R T C bus ನಿಲ್ದಾಣ ಹತ್ತಿರ ಶಿಡ್ಲಘಟ್ಟ ಪರಿಶಿಷ್ಟ ಒನ್ ಜೀರೋ ಫೈವ್ ಈ ಒಂದು ಪಿನ್ ಕೋಡ್ನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Eight two double seven six nine eight four zero four, six three six zero four two five double seven six ಅಥವಾ nine six zero double six four double one seven, ಇನ್ನೊಂದು number nine double zero eight two four six four three two. ನೋಡಿ, ಇಷ್ಟೊಂದು ಈ ಒಂದು ಎಸ್ ಎಸ್ ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ನಲ್ಲಿ ನೂತನವಾಗಿ ಪ್ರಾರಂಭ ಆಗಿರುತ್ತೆ. ಕೋರ್ಸ್ಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಈಗಾಗಲೇ ಎಲ್ಲ ಪಾಂಪ್ಲೆಟು ಎಲ್ಲ ನಿಮ್ಮ ಕೈಗೆ ಸೇರೋಕೆ ಮುಂಚೆ ಇಲ್ಲಿ ಮೊದಲು ಬಂದವರಿಗೆ ರಿಯಾಯಿತಿ ದರದಲ್ಲಿ ಅವರು ಆಫರ್ ಬಿಟ್ಟಿರೋದ್ರಿಂದ ಕೂಡಲೇ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಇರುವಂಥವರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಹಳ್ಳಿಗಳವರು ಸಹ ಈ ಒಂದು ಕಂಪ್ಯೂಟರ್ ಬಂದು ತಮ್ಮ ಟ್ರೈನಿಂಗ್ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿ ಉತ್ತಮ ಭವಿಷ್ಯ ನಿಮ್ಮದಾಗಲಿ ಅಂತ ಹೇಳಿಬಿಟ್ಟು ನಾವು ಈ ಸಂದರ್ಭದಲ್ಲಿ ನಿಮಗೋಸ್ಕರ ಇಪ್ಪತ್ನಾಲ್ಕು ಇಂಟು ಸೆವೆನ್ ಈ ಒಂದು ಆಫೀಸ್ ಬಾಗಿಲು ತೆಗೆದಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ. ಒಳ್ಳೆಯದಾಗಲಿ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಇನ್ನೊಂದು ಸಂತೋಷದ ಸುದ್ದಿ ಏನಂತ ಹೇಳಿದ್ರೆ, ಈಗ ಯಾವುದೇ ಒಂದು ಕಂಪನಿಯಲ್ಲಿ ಅಥವಾ ಯಾವುದೇ ಒಂದು ಇನ್ಸ್ಟಿಟ್ಯೂಟಲ್ಲಿ ನೀವು ಜಾಬ್ ನಾವು ಕೋರ್ಸ್ ಕಲಿಯೋಕ್ಕೆ ದುಡ್ಡು ಕೊಟ್ಟು ಕಲ್ತಾದ್ಮೇಲೆ ಅದರಿಂದ ಪ್ರಯೋಜನ ಏನಂದರೆ ಜಸ್ಟ್ ಒಂದು ಸರ್ಟಿಫಿಕೇಟ್ ಸಿಗುತ್ತೆ. ಬಟ್ ಇಲ್ಲಿ ಒಂದು ನಿಮಗೆ ಅವರು ಒಂದು ನಿಮ್ಗೆ ಅವಕಾಶದ ಜೊತೆ ಒಂದು ಗಿಫ್ಟ್ ಸಹ ಕೊಟ್ಟಿರ್ತಾರೆ. ಗಿಫ್ಟ್ ಮೀನ್ಸ್ ಏನಂತ ಹೇಳಿದ್ರೆ, ಇಲ್ಲೇ ಕಲ್ತಿರೋ ಅಂಥ ಮೂರು ತಿಂಗಳಾದಮೇಲೆ ಸರ್ಟಿಫಿಕೇಟ್ ಜೊತೆ ನಿಮಗೆ ಒಂದು ಅವರೇ ಟೈ ಅಪ್ ಆಗಿರೋ ಕಂಪನಿಗಳಲ್ಲಿ ನಿಮಗೆ ಜಾಬ್ ಆಪರ್ಚುನಿಟಿ ಸಹ ಕೊಡಿಸ್ತಾರೆ. ಆ ರಿಯಾಯಿತಿ ದರದಲ್ಲಿ ಕಲ್ತಿರೋಂಥ ಉದ್ಯೋಗ ಒಂದು ಟ್ರೈನಿಂಗ್ ಜೊತೆ ಅತ್ಯುತ್ತಮವಾದ ಸ್ಯಾಲರಿ ಬೇಸ್ಡ್ ಆಗಿರುವಂಥ ಕಂಪನಿಯಲ್ಲಿ ಸಹ ಟೈಅಪ್ ಮಾಡಿ ಅವರೇ ನಿಮ್ಮನ್ನ ಜಾಬ್ಗೆ ಕಳಿಸ್ಕೊಡುವಂಥ ಒಂದು ಏಕೈಕ ಮಾರ್ಗ ಅಂತ ಹೇಳಿದ್ರೆ S S computer training centre. ತಪ್ಪದೇ ಈ ಒಂದು ಸುವರ್ಣ ಅವಕಾಶವನ್ನು ಮಿಸ್ ಮಾಡ್ಕೊಳ್ಳಿ. ಶಿಡ್ಲಘಟ್ಟದ ಭಾಗಕ್ಕೆ ಇದೊಂದು ಅತ್ಯುತ್ತಮವಾದ ಒಂದು ವಾಯುಪುತ್ರ. ಈ ರೀತಿ ಒಂದು ಅಫಿಷಿಯಲ್ ಆಗಿ ಇಂಟೀರಿಯರ್ ಡಿಸೈನ್ ಮಾಡಿ ಒಂದು ಪಿ ವಿ ಸಿಯಲ್ಲಿ ಕಂಪ್ಯೂಟರೈಸ್ ನೀವು ಒಂದು ಸಲ ನೋಡಿದ್ರೆ ಸಾಕು, ನೂರಕ್ಕೆ ನೂರು ಇಲ್ಲಿ ಅಡ್ಮಿಷನ್ ಆಗಿ ನಿಮ್ಮ ಪ್ರೀತಿ ಪಾತ್ರರಿಗೆ ಇಲ್ಲಿ ಅಡ್ಮಿಷನ್ ಮಾಡೋದಕ್ಕೆ ಸಜ್ಜಾಗ್ತೀರಿ. ಒಂದು ಸಲ ವಿಸಿಟ್ ಮಾಡಿ ದಯವಿಟ್ಟು. ಜೈ ಹಿಂದ್, ಜೈ ಕರ್ನಾಟಕ.